ನಿನ್ನ ಹೆಸರಿಗೆ ನನ್ನ ಉಸಿರಾಕಿ ಮಾಡವನ ಕ್ರಿಯೇಷನ್ ನಿಮ್ಮ ಮಾವನ. ದೂರ ಮಾಡ್ಯಾರ ನಿನ್ನ ಕರ್ಕೊಂಡ ಹೋಗಂತ ನನ್ನ. ದೂರಾತ ದೂರಾತ ನನ್ನ ಹಕ್ಕಿ ದೂರಾತ ಏನ್ ಮಾಡಿದ?
ಹಲೋ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿದ್ರಲ್ಲ, ಸೌಂಡ್ ಯಾಕಪ್ಪ ಕೇಳಿಸ್ತಿಲ್ಲ ಅಂದ್ರೆ ಸೌಂಡನ್ನು ಮ್ಯೂಟಲ್ಲಿ ಇಕ್ಕಿದ್ದೀನಿ. ಸೊ ನೀವು ಫುಲ್ ಸಾಂಗಲ್ಲಿ ಕೇಳ್ಬೇಕಂದ್ರೆ ನಮ್ಮದಾಗಿ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಸೆಂಡ್ ಮಾಡಿರ್ತೀನಿ. ಸೊ ಫ್ರೆಂಡ್ಸ್, ಈ ಸಾಂಗ್ ಬಂದ್ಬಿಟ್ಟು ಒಬ್ರು ಅಣ್ಣವರು ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಸೆಂಡ್ ಮಾಡಿದರು, ಅಣ್ಣ ಈ ಸಾಂಗ್ ಮಾಡಿ ಅಣ್ಣ ಅಂದ್ಬಿಟ್ಟು, ಅದಕ್ಕೋಸ್ಕರ ಮಾಡಿದ್ದೀನಿ. ಸೊ ನಿಮಗೆ ಈ ಥರ ಇಷ್ಟ ಆಗಿದರೆ ನೀವು ಸೆಂಡ್ ಮಾಡಿ, ತಪ್ಪದೇ ಮಾಡ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ಇದೇ ಥರ ನಿಮ್ಮ ಫೋಟೋ ಹಾಕಿ ಯಾವ ಥರ ಮಾಡ್ಕೋದು ಅಂತ ನಾನು ವಿಡಿಯೋದಲ್ಲಿ ಕ್ಲಿಯರಿಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಯಾರಾದರೂ ನನ್ನ ಚಾನಲ್ ಹೊಸ ನೋಡಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ನಿಮ್ಮದಾಗಿ ಅಲರ್ಟ್ ಮಿಷನ್ ಓಪನ್ ಮಾಡಬೇಕಾಗುತ್ತೆ. ಸೊ ಫ್ರೆಂಡ್ಸ್, ನಿಮಗೆ ಲೋಗೋ ಕೊಟ್ಟಿರ್ತೀನಿ. ಸೊ ಗ್ರೂಪ್ ಮೇಲೆ ಇಲ್ಲಿ ಎಡಿಟಿಂಗ್ ಥರ ಇದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಬೋದ್ರೆ ನಿಮಗೆ ಇಲ್ಲಿ ಲೋಗೋ ಬರುತ್ತೆ, ಓಕೆನಾ? ಲೋಗೋ ಮೇಲೆ ಇಲ್ಲಿ ಕಲರ್ ಮೇಲೆ ಸ್ಟಾರ್ ಮೇಲೆ. ಸೊ ಭಾಳಷ್ಟು ಜನಕ್ಕೆ ಇದು ಕನ್ಫ್ಯೂಸ್ ಆಗ್ತಿದೆ, ಅಣ್ಣ ಇದು ಫೋಟೋ ಇಟ್ಕೋಕೆ ಬರ್ತಿಲ್ಲ ಅಣ್ಣ ನಮಗೆ ಅಂತ ಮೆಸೇಜಲ್ಲಿ ತಿಳಿಸ್ತಿದ್ರು. ಸೊ ಏನೆಲ್ಲ ತುಂಬ ಈಸಿಯಾಗಿದೆ. ಎಡಿಟಿಂಗ್ ಮೇಲೆ ಕಲರ್, ಲೋಗೋ ಮೇಲೆ ಕಲರ್ ಮೇಲೆ ಸ್ಟಾರ್ ಮೇಲೆ. ಗ್ರೂಪ್ ಮೇಲೆ ಕಲರ್ ಮೇಲೆ, ಸಾರಿ ಇಲ್ಲಿ ಎಡಿಟಿಂಗ್ ಮೇಲೆ ಲೋಗೋ ಮೇಲೆ ಕಲರ್ ಮೇಲೆ ಸ್ಟಾರ್ ಮೇಲೆ. ಗ್ರೂಪ್ ಮೇಲೆ ಕಲರ್ ಇಲ್ಲಿ ಸಾರಿ ಓಕೆ ಫ್ರೆಂಡ್ಸ್, ಸೊ ಈ ವಿಡಿಯೋ ನನಗಂತೂ ತುಂಬ ಸಖತ್ತಾಗಿ ಬಂದಿದೆ. ಸೊ ನಿಮಗೆ ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್ ಇಷ್ಟ ಆಗಿದ್ದರೆ. ಸೊ ಯಾವ ಥರ ಶೇವ್ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮ ಡೆಮೋ ಮೂಲಕ ಈ ಥರ ಬಂದಿರುತ್ತೆ ಮೇಲ್ಗಡೆ. ಸೊ ಯಾಕಪ್ಪ ಡೌನ್ ಮಾಡೋಕ್ಕೆ ಬರ್ತಿಲ್ಲ ಅಂದರೆ ಹಿಂದ್ಗಡೆ ಹೋಗ್ಬೇಕು, ಬರುತ್ತೆ, ಓಕೆನಾ. ಯಾಕಪ್ಪ ಅಂದರೆ ಗ್ರೂಪ್ ಎಲ್ಲ ಡಬಲ್ ಟ್ಯಾಕ್ ಇರುತ್ತಲ್ಲ, ಅದಕ್ಕೋಸ್ಕರ ಆ ಥರ ಬಂದಿರುತ್ತೆ. ಇಲ್ಲಿಗ ಬಂದಿದೆ, ಈಗ ಡೌನ್ ಮಾಡ್ಬೋದು, ಓಕೆನಾ.